ಅಣ್ಣ, ಕಾಲೇಜ್ಗೆ ಹೋಗ್ಬರ್ಲಿ?
ಹೋಗ್ಬರ್ತೇವ.
ಹಾ ಅಣ್ಣ.
ಮತ್ತ ಹೊಟ್ಟಿಗೆ ಏನಾರ ನಾಷ್ಟ ಅದು ಮಾಡಿ ಅಲ್ವಾ?
ಹಾ, ತಿಂದಿನಣ್ಣ.
ಚೆನ್ನಾಗಿ ಊಟ ಮಾಡವ. ನೀವು ಓದೋದ್ರಾಗ ಲಕ್ಷ್ಯ ಕೊಟ್ಟು ನೋಡ, ಅದು ಹೆಂಗ ಸೊರಗಾಕತ್ತಿ ಅನ್ನೋದನ್ನ ನೋಡುವ. ಓದ್ಬೇಕು, ಮನುಷ್ಯನಿಗೆ ಶಿಕ್ಷಣ ಬೇಕು. ಆದ್ರ ಅತಿಯಾಗಿ ಓದಿ ತಲೆ ಕೆಡ್ಸ್ಕೋಬಾರ್ದು ಏನವ, ಅದು ಹೆಲ್ತ್ ಹಾಳಾಕತಿ. ಹಂಗಾದ್ರ ನನಗ್ ಚಲೋ ಕಾಣೋಂಗಿಲ್ಲ. ಯಾಕಂದ್ರ ನಾ ನಿನಗ್ ಬಹಳ ವಿಶ್ವಾಸ ಇಟ್ಟು ಬೆಳಸಾಕತ್ತೀನಿ ತಂಗಿ. ನೀ ಭಾಳ ಚಂದ ಇರ್ಬೇಕು. ನಿನ್ನ ಮುಖ ಸಣ್ಣ ಆತು ನನಗ ನೋವಾಕತಿ. ಹಂಗ ಆಗ್ಬಾರ್ದವ. ನೀ ಓದು, ಅದರಷ್ಟ ನಿನ್ನ ಆರೋಗ್ಯದ ಕಡೆನೂ ಗಮನ ಕೊಡವ. ಆರಾಮಾಗಿ ಹೋಗ್ಬಾ.
ಅಣ್ಣ, ಹಿಂಗಂದ್ರ ಹೆಂಗಣ್ಣ? ಓದೋದು ಮುಖ್ಯನ ಐತಿಲ್ಲ, ನನಗ್ ದೊಡ್ಡ ಕನಸು ಐತಿ, ನಾ ಒಂದ್ ನೌಕರಿ ಮಾಡ್ಬೇಕು ಅನ್ನೋದು. ನಾ ಅದನ್ ಮಾಡಬೇಕಂದ್ರ ನಾ ಚೆನ್ನಾಗ್ ಓದಬೇಕ.
ಓದುವ, ನಾ ಬ್ಯಾಡ ಅನ್ನಂಗಿಲ್ಲ. ಆದ್ರ ನೌಕರಿದ ಗುರಿ ಇಟ್ಟು ಓದಿ ಓದಿ ನಿನ್ನ ಆರಾಮ್ ತಪ್ಪಂದ್ರ ನನಗ್ ಚಿಂತೆ ಹತ್ತೈತವ. ಯಾಕಂದ್ರ ನಾ ನಿನ್ ಮೇಲೆ ಜೀವನ ಇಟ್ಕೊಂಡೇನವ. ಅದಕ್ಕ ನನಗ ನಿನ್ನ ಓದುನೂ ಮುಖ್ಯ ಐತಿ, ನಿನ್ನ ಆರೋಗ್ಯನೂ ಮುಖ್ಯ ಐತಿ. ಎರಡೂ ಕಡೆ ಒಂದು ತೂಕದ ಮೇಲೆ ಜೋಪಾನ ಮಾಡವ.
ಅಣ್ಣ, ನೀ ಯಾಕ್ ತಲೆ ಕೆಡ್ಸ್ಕೊತಿ? ನಾನ್ ಸಣ್ಣಕ್ಕೆದೇನ, ದೊಡ್ಡಕ್ಕಾಗಿನಿ. ಇಬ್ರಿ ನಂದ ಚಿಂತೆ ಮಾಡ್ಬೇಡ, ನೀ ಆರಾಮಿರ, ನಾ ನೋಡ್ಕೋತೀನಿ ನನ್ನ.
ನೀ ಎಷ್ಟೋ ದೊಡ್ಡಕ್ಕೆ ಆದರೂ ನನ್ನ ಒಡ ಹುಟ್ಟಿದ ತಂಗಿಯವ. ನನ್ನ ಮುಂದೆ ನೀ ಸಣ್ಣಾಕಿನ ಅಲ್ಲ. ಅದಕ್ಕ ನಿನ್ ಮೇಲೆ ನನಗ ಬಹಳ ಪ್ರೀತಿ ಐತಿವ.
ರೀ, ಕಾಲೇಜ್ ಹೋಗಾಕಿಗೆ ಮಾತಾಡ್ಸ್ಕೋತ ಏನ್ ಕೇಳ್ಕೋತ ನಿಂತೀರಿ?
ಏನಿಲ್ಲ ಬಿಡ, ನೀನು ಕಾಲೇಜ್ ಹೊಂಟಿದ್ಲು, ಓದಿ ಓದಿ ನೋಡಿ ಹೆಂಗಾಗತ್ತಾಳ. ಅದಕ್ಕ ಸ್ವಲ್ಪ ನಾಷ್ಟಾ ಅದು ಮಾಡಿಲ್ಲ ಅಂತ ವಿಚಾರ ಮಾಡಕತ್ತಿದ್ನಿ ಅಷ್ಟ, ನೀ ಬಂದಿ.
ಯಾಕ್ರಿ ನನ್ ಮ್ಯಾಲ್ ವಿಶ್ವಾಸ ಇಲ್ಲ? ನಾಕಿಗೆ ನಾಷ್ಟ ಮಾಡಿ ಕಳ್ಸುದಿಲ್ಲ?
ಅಣ್ಣ, ವೈನಿ ಬ್ಯಾಡ್ ಬ್ಯಾಡ ಅಂದ್ರ ನಂಗೆ ಒತ್ತಾಯ ಮಾಡಿ ನಾಷ್ಟ ಮಾಡಿ ತಿನ್ನಿಸ್ತಾಳಣ್ಣ. ಯಾಕ್ ಹಿಂಗ್ ಮಾತಾಡ್ತಿ?
ನನಗ್ ಗೊತ್ತಾಯ್ತವ, ಆಕೆನೂ ನಿನ್ ಮೇಲೆ ಜೀವ ಅದಾಳ, ಆಕೆ ನಾಷ್ಟಾ ಮಾಡ್ಸೇ ಮಾಡಿಸ್ತಾಳ. ಆದ್ರ ನೀ ನನ್ನ ತಂಗಿ ಅಲ್ಲೇನವ, ಅದಕ್ಕ ನಾ ಕೇಳಬೇಕಾಕತಿವ.
ಸರಿ ಅಣ್ಣ, ವೈನಿ, ನಾನ್ ಕಾಲೇಜ್ಗೆ ಬರ್ಲಿ ಹಂಗಂದ್ರ?
ಆಯ್ತವಾ, ಹೋಗ್ ಬನ್ನಿ.
ಪುಷ್ಪ, ಒಂದ್ ನಿಮಿಷ ತಡಿ ರೀ. ನೀವ್ ಒಂದ್ ಸ್ವಲ್ಪ ಒಳಗ್ ಹೋರೆ.
ಯಾಕ?
ಏನೋ ಒಂದ್ ಸ್ವಲ್ಪ ಹೆಣ್ಮಕ್ಳ ವಿಷಯ ಮಾತಾಡ್ಬೇಕ, ನಡ್ರಿ ಒಳಗ್.
ಅಲ್ಲ, ಅಂಥದ್ದೇನ್ ಮಾತಾಡಕಿ?
ರೀ, ಎಲ್ಲಾನು ನಿಮ್ ಮುಂದ್ ಹೇಳುದಿರಲ್ಲ, ನಡ್ರಿ.
ಆಯ್ತು ಬಿಡು ಮರಳ, ಹೆಂಗು ನನ್ನ ತಂಗಿ ಮೇಲೆ ನೀನು ಜೀವದಿಯಲ್ಲ.
ಏನ್ ವೈನಿ, ನನ್ನ ಯಾಕೆ ತಡ್ದಿ?
ಪುಷ್ಪ, ಹಿಂಗ್ ಹೇಳ್ತೀನಂತ ತಪ್ಪ ತಿಳ್ಕೊಬೇಡ. ಇದು ವೇಲ್ ಇರುದು ನಿನ್ ಮನ ಮುಚ್ಚಾಕ, ಪ್ರದರ್ಶನ ಮಾಡಕಲ್ಲ.
ವೈನಿ, ಯಾಕೆ ವೈನಿ ಹಿಂಗ್ ಮಾಡ್ತಿ? ಎಲ್ಲಾದ್ರಾಗೂ ತಪ್ಪು ಹುಡ್ಕ್ಯಾಡ್ದ ಮಾಡ್ತೀಯಲ್ಲ, ಬರೀ ಮೊಸ್ರ ಕಲ್ಲು ಹುಡ್ಕ್ಯಾಡ್ದ ಮಾಡ್ತೀನಿ.
ಪುಷ್ಪ, ನಾ ಯಾಕೆ ಹೇಳ್ತೀನಿ ಗೊತ್ತೇನ? ತಂದೆ ತಾಯಿ ಇರ್ಲಾರ್ದ ಮಗಳ್ ನೀನ. ನಾನೇ ನಿನ್ ತಾಯಿ ಹಂಗ ನಿನ್ನ ನೋಡ್ಕೊಳತ್ತೀನಿ. ನಿಮ್ಮ ಅಣ್ಣ ನಿನ್ ಮ್ಯಾಲ್ ಜೀವನ ಇಟ್ಕೊಂಡನ. ನೀವ್ ಒಂದೀಟ್ ದಾರಿ ತಪ್ಪಿದ್ರುನು ಅದು ನಮ್ ಮನಿನೇ ಸರ್ವನಾಶ ಆಗ್ ಹೋಗ್ತೈತಿ. ಅದ್ರ ಸಂಬಂಧ ಹೇಳತ್ತೀನಿ.
ಸರಿ ರೀ ವೈನಿ, ಮುಂಜಾನೆ ಸಂಜೆಗ್ ಬರೀ ಇದ ರಾಮಾಯಣ ಆಯ್ತು ನಿಮ್ಗ. ನಮ್ಮವ್ವ ನಮ್ಮಪ್ಪ ಇದ್ರನ ಚಂದ ಇರ್ತಿದ್ದೆ ನಾನು.
ನೋಡು, ನೀ ಸಿಟ್ ಮಾಡ್ಕೋಬೇಡ. ನೀ ಸಿಟ್ ಮಾಡ್ಕೊಂಡ್ರು ಪರವಾಗಿಲ್ಲ, ಆದ್ರ ನಾ ಹೆಂಗ್ ಹೇಳ್ತೀನಿಲ್ಲ ಹಂಗ ಇರ್ಬೇಕ್ ನೀನ್. ಯಾಕಂದ್ರ ನಿನ್ ಜವಾಬ್ದಾರಿ ನಂದೈತಿ. ನಿಮ್ ಅಣ್ಣ ಇದನ್ನೆಲ್ಲ ನೋಡ್ಕೋತ್ ಕೂಡುದಿಲ್ಲ. ಆಯ್ತು, ಕಾಲೇಜ್ಗೆ ಹೋಗ್ಬಾ.
ಸರಿ ರೀ ವೈನಿ, ಬರೀ ಇದ ಆತ್ ನಿಮ್ದು.
ಏನ್ ಮಾಡಾಕತ್ತಿ ನೀನ? ಆ ಅಲ್ಲ, ದಿನಾ ಕೇಳಿದ್ರ ನೋಡಿದ್ರ ಆಕಿ ಉಸಾಬರಿನ ಮಾಡ್ತಿರ್ತಿ. ಅದೆಲ್ಲ ನಿನಗ್ ಯಾಕ್ ಬೇಕಾಗೈತಿ? ಸುಮ್ ಇರಾಕ ಆಗಂಗಿಲ್ಲ ನಿನಗ?
ಏಯವ್ವ, ಅಕ್ಕಿಗಿ ತಾಯಿ ತಂದೆ ಇಲ್ಲ. ಅಕ್ಕಿಗೆ ಏನ ಹೇಳೋದಿದ್ರು ನಾನೇ ಹೇಳ್ಬೇಕಲ್ಲ. ನಾನೇ ತಿಳಿಸ್ ಹೇಳಿಲ್ಲ ಅಂದ್ರ ಮತ್ ಯಾರ್ ಹೇಳ್ತಾರ?
ನೀ ತಿಳಿಸಿ ಹೇಳಿದ ಮೇಲೆ ತಿಳ್ಕೊತಾ ಅಣ್ಣಕ್ಕೆ ನಿನಗ್ ಹೆಂಗ್ ಮಾಡ್ತಾಳ ಗೊತ್ತೈತೇನ? ನಾನು ಎಲ್ಲಾ ನಿಂತ್ ನೋಡ್ಕೊಂಡ್ ನೋಡಿನಿ ಅಲ್ಲಿ. ಆ ಸಿಡಿ ಸಿಡಿ ಮಾಡ್ತಾಳ ಆಕಿ. ಹೆಂಗ್ ಕಿರೊಳಕ, ಎಲ್ಲಿ ಹೋಗೋಳಕ, ಹಾಳಾಗಿ ಹೋಗೋಳಕ, ಅದನ್ನ ತಗೊಂಡ್ ನಿನ್ಗೆ ಮಾಡೋತಿ. ನಿನ್ ಬಾಳೆ ಅಷ್ಟ ಚಂದ ಇದ್ರ ಸಾಕು.
ಹಂಗಲ್ಲವ್ವ, ಅಕ್ಕಿ ಏನೋ ವಯಸ್ಸಿನ ಹುಡುಗಿದ, ನಾ ಹೇಳೋದೆಲ್ಲ ತಪ್ಪ ಕಾಣ್ತಿರ್ಬೋದ, ಆದ್ರ ಮುಂದ್ ಗೊತ್ತಾಕದ ಅಕ್ಕಿಗೆ ನಾ ಎದಕ್ ಹೇಳಾತೀನಂತ. ಆಕಿ ಏನೇ ಅಂದ್ರು ನಾ ಏನ್ ಸೇಟ್ ತಿಳ್ಕೊಳಂಗಿಲ್ಲ.
ನೋಡುವ, ನಿನ್ ತಾಕೀತ್ ಮಾಡ್ತಾನ. ಆಕಿಗೆ ನೀ ಹೇಳುದು, ಅದ ನಿನ್ ಗಂಡ ಕೇಳಿಸ್ಕೋದು, ಅದ್ ಬಂದ್ ನಿನ್ ಮ್ಯಾಗ ಒದ್ರಾಡೋದು, ನೀವು ಇಬ್ರು ಆ ಜಗಳಾಡೋದು, ಅದು ನನಗ್ ಸರಿ ಕಾಣಂಗಿಲ್ಲ. ಏನ ಇದ ನೋಡ್, ನಿನಗ ಲಾಸ್ಟ್ ವಾರ್ನಿಂಗ್ ಹೇಳತ್ತನ, ಆಕಿಗೆ ಏನು ಹೇಳಕ್ ಹೋಗ್ಬೇಡ. ಆಕಿ ಹೆಂಗ್ ಕುಣಿತಾಳ ಕುಣಿವಳ್ಯಾಕ.
ವಯಸ್ಸಿನ ಹುಡುಗಿಗಿ ಹೆಂಗ್ ಕುಣಿತಾ ಕುಣಿತಾ ಬಿಟ್ರ ಮುಂದ ಅದೆಲ್ಲ ಹೋಗ್ ಹತ್ತೈತಿ. ನಾವು ತಿಳಿದವರಾಗಿ ಅದೆಲ್ಲಾ ಕಂಟ್ರೋಲ್ ಮಾಡ್ಬೇಕು. ನಿನ್ಗ ಅದೆಲ್ಲಾ ಗೊತ್ತಾಗುದಿಲ್ಲ. ಆಕಿ ಹೋಗಿ ಅವ್ರ ಅಣ್ಣಗ್ ಹೇಳಿದ್ರು ಪರವಾಗಿಲ್ಲ, ಅವ್ರ ಅಣ್ಣಂಗ್ ಬೈದ್ರು ಪರವಾಗಿಲ್ಲ, ಆದ್ರ ನನ್ ಕರ್ತವ್ಯನ ಮಾಡಾಕಿನ.
ಹುಚ್ಚ ತಲೆ ಅಂದ್ರ ಹಿಂಗ ನೋಡು. ಅಲ್ಲ, ನೀನು ನಾಳೆಕಿನ ಇಷ್ಟ ಕಠೋರಾಗಿ ಇಟ್ಟಂದ್ರ ಮದುವಿಗೆ ಲಕ್ಷ ಲಕ್ಷ ರೊಕ್ಕ ಸುರುಬೇಕಾಕಂತಿ. ನೋಡು, ಒಂದಿಟ್ ಸಡ್ಲು ಬಿಟ್ಟ ಅಲ್ಲೇ ಯಾವನಾರ ಕಾಲೇಜ್ದಾಗ ಲವ್ ಮಾಡಿ ಓಡ್ ಹೋಗ್ಬಿಡ್ತಾಳ. ಅದ್ ನೋಡು, ಸಲೀಸಾಗಿ ಮುಗ್ದ್ ಹೋಕೈತಿ. ಇದು ಯಾಕ್ ತಿಳಿವತ್ ನಿನಗ? ಆ
ಅವ್ವ, ಏನ್ ಮಾತಾಡತಿ? ನಿನ್ಗೂ ಒಂದ್ ಸಂತ ಮಗಳಂತ ನಾನು ಅದೀನಿ, ನನ್ಗೂ ಹಿಂಗೆ ಹೇಳ್ತಿದ್ದೇನೆ. ಆಕಿ ನನ್ ಮಗಳ್ಕಿಂತ ಹೆಚ್ಚಿನಕ್ಕಿ. ಇಂಥವೆಲ್ಲಾ ಮಾತಾಡಕ್ ಹೋಗ್ಬೇಡ. ನಾ ಜೀವಂತಿರೋರ್ಗು ಆಕಿಗಿ ದಾರಿ ತಪ್ಪಕ್ ಬಿಡುದಿಲ್ಲ.
ಹಾ, ನೀ ದಾರಿ ತಪ್ಪಾಕ ಬಿಡ್ಬೇಡ. ಆಕಿ ನಿನ್ ದಾರ್ಯಾಗ ನಡೀತಾಳ. ಅಲ್ಲ, ಕೇಳಿದ್ಲ ಎನ್ಕತಕ ಕೇಳಿದ್ಲ ಆಕಿ ಮಹಾರಾಣಿ. ಏನಂತಿನ, ಅದೇನೋ ಅಂತಾರಲ್ಲ, ಊರು ಸಾಬರಿ ಮಾಡಿ ಯಾವನ ಸೊರಗಿದಂತ, ಹಂಗಾತ್ ನಿನ್ ಬಾಳೆ.
ನೋಡು, ನಿನಗ ನನ್ನ ಮನ್ಯಾಗ ತಂದಿಟ್ಕೊಂಡಿರೋದು ಸುಮ್ ನಮ್ ಜೋಡಿ ಚಂದಗೆ ನಕ್ಕೋತ್ ಇರ ಅಂತ. ಇದೆಲ್ಲಾ ಕಾರ್ಬಾರ್ ಮಾಡಂತಲ್ಲ. ಇದೆಲ್ಲ ನಾನು ನನ್ ಗಂಡ ನೋಡ್ಕೊಂತೀವಿ. ನೀ ಸುಮ್ ಮೂರತ್ ಊಟ ಮಾಡಿ ಇರುದ್ ಕಲಿ.
ಇದೇನ ಮಂಗ್ಯನಂತದು ತನ್ನ ಬಾಳೆ ನೆಟ್ ಇಟ್ಕೊ ಅಂದ್ರ ನನಗ ಬೈದ್ ಹೊಕ್ಕತಿ. ಇದನ್ ಹಿಂಗ ಬಿಡಂಗಿಲ್ಲ. ಆಕಿ ಹೆಂಗಾರ ಇರೋಳಾಕ ಮೊದಲು ನನ್ನ ಮಗಳು ಒಂದ್ ಚಂದ ಇರ್ಬೇಕಿಲ್ಲಿ. ಹಳೆಯ ಮಗಳು ಚಂದ ಇದ್ರ ಸುಖದಿಂದ ನಾನು ಇರ್ತೇನ. ಅದನ್ನ ತಂದ ಇಲ್ಲಿ ಕಟ್ಕೊಂಡ ಅದಕ್ಕ ಗಾಂವ್ ಹೆಂಗ್ ರೊಕ್ಕ ಹಾಕಿ ಮದ್ವಿ ಮಾಡ್ಕೊಟ್ರ ಈಕೆಲ್ಲ ಬರೇದಾಕಳ. ಇದನ್ ಹಿಂಗ ಬಿಡಂಗಿಲ್ಲ. ಇನ್ನ ತಲಿ ತುಂಬ್ಸತ್ತನ ಆಕಿದ. ಸೀಟ್ ಎಟ್ ಇರ್ತಾ ಹೇಳ ಆಕಿ. ಆಕಿ ಸೀಟ್ ಇಳಿಸುದ್ ನನಗ್ ಗೊತ್ತೈತಿ.
ಮನ್ಯಾಗ ನೆಮ್ಮದಿ ಅನ್ನೋದೇ ಇಲ್ದಂಗ ಆಗ್ಬಿಟ್ಟೈತಿ. ಬರೇ ನಮ್ಮ ಮೊಯ್ನಿದ್ ಕಿತಿ ಕಿತಿ ಆಗ್ಬಿಟ್ಟೈತಿ. ಬರೇ ಅಲ್ಲಿ ಕುಂತ್ರು ತಪ್ಪು, ಇಲ್ಲಿ ಕುಂತ್ರು ತಪ್ಪು, ಆ ಡ್ರೆಸ್ ಹಾಕೊಂಡ್ರು ತಪ್ಪು, ಈ ಡ್ರೆಸ್ ಹಾಕೊಂಡ್ರು ತಪ್ಪು. ಸೊ ಸಾಕಾಗ್ಬಿಟ್ಟೈತಿ ನೋಡು. ಬುದ್ಧಿ ಅಂತೂ ಇಲ್ಲ. ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟೈತಿ. ಸ್ವಲ್ಪ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋದಂಗ ಆಕತ್ ತಡಿ.
ಅಮ್ಮೆ ಯಾರ್ಲಾಕಿ ಈ ನಮ್ಮನೆ ಬಂದಾಳು, ಹೊಸ್ದಾಗಿ ಊರಿಗೆ ಬಂದಾಳ.
ಯಾರು ಗೊತ್ತಿಲ್ಲ ದೋಸ್ತ, ಮೂಲಿ ಮೇಲೆ ರಾಮಪ್ಪನ ತಂಗಿ ಅದಾಳ ಆಕಿ. ಆ ರಾಮಪ್ಪನ ತಂಟೆಗೆ ಹೋಗ್ಬೇಡ, ಭಾಳ ಡೇಂಜರ್ ನನ್ನ ಮಗ ಅದಾನವ.
ರಾಮಪ್ಪ, ಈ ಮೂಲಿ ಮನಿ ರಾಮಪ್ಪ?
ಹ್ಮ್.
ಏ ಬಿಡೋ ಮಾರ, ಅದನ್ನೆಲ್ಲ ನಾ ಪೇಸ್ ಮಾಡ್ಕೋತನು. ಮಾತ್ರ ಆಕಿನ ಮಾತ್ರ ಬಿಡುದಿಲ್ಲ ದೋಸ್ತನ. ಒಟ್ಟ ಹೊಸ್ದಾಗಿ ಊರಿಗೆ ಬಂದಾಳು, ಹೆಂಗಾರೆ ಮಾಡಿ ಒಟ್ಟ ನಾ ಸ್ಕೆಚ್ ಹಾಕತ್ತನ ಆಕಿ, ಒಟ್ಟ ಬಿಡುದಿಲ್ಲ ನಾ. ಕಣ್ಣಾಗ ನಟ್ಟ ದೋಸ್ತ ಆಕಿ. ಒಟ್ ನನಗಂತರೂ ಇನ್ನ ರಾತ್ರಿ ನಿದ್ದೆ ಹತ್ತೈತಿಲ್ಲೋ ಗೊತ್ತಿಲ್ಲ ಇನ್ ನನಗ.
ಏ ದೋಸ್ತ, ಆ ಸುದ್ದಿಗೆ ಹೋಗ್ಬೇಡ, ತಂಗಿ ಸುದ್ದಿಗೆ. ಅವ್ರ ಅಣ್ಣ ಭಾಳ ಡೇಂಜರ್ ಅದಾನ, ಅವ್ರ ಅಣ್ಣ ತಂಗಿ ಸಲ ಜೀವನ ಕೊಡ್ತಾನ.
ಏ ದೋಸ್ತ, ಬೇಕಾದ ಡೇಂಜರ್ ಇರ್ಲಿ, ಒಟ್ಟ ಬಿಡುದಿಲ್ಲ. ಆ ಫಿಗರ್ನ ಪಟಾಸ್ಬೇಕಂದ್ರ ಪಟಾಸೆ ತೀರ್ತ ನಾವು, ಬೇಕಾದಾಗ್ಲಿ ಅದು.
ದೋಸ್ತ ನೋಡಪ್ಪ, ನಿನ್ ಇಷ್ಟ, ನಾನು ಹೇಳುವಷ್ಟು ಹೇಳೇನಿ. ನಾ ಈ ಆಟಕ್ಕೆಲ್ಲಪ್ಪ, ನಾನು ನಡೀತಾನೆ.
ಒಬ್ಬ ಈಗ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಅನ್ಸ್ದಂಗ ಅನ್ಸ್ ನೋಡು. ದೇವ್ರೇ ಒಳ್ಳೇದ್ ಮಾಡಪ್ಪ.
ಹಲೋ ಮೇಡಮ್,
ಯಾರ್ರೀ ನೀವು?
ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಿಮ್ ಜೊತೆ.
ನಿಮ್ ಜೊತೆ ನಂದೇನ್ರಿ ಮಾತ?
ನಿಮ್ಮ ಹೆಸರೇನ್ರಿ ಮೇಡಮರ?
ನನ್ನ ಹೆಸರು ನಿಮ್ಗೇನ್ರಿ? ನಿಮ್ಗೆ ಯಾಕ್ ಬೇಕ್ರಿ? ಅದನ್ ತಗೊಂಡ್ ನೀವೇನ್ ಮಾಡ್ತೀರಿ?
ನಮ್ಗೆ ಬೇಕಾಗಿತ್ರಿ ಮೇಡಮರ.
ನಂಗ್ ಸಿಕ್ ಸಿಕ್ಕವ್ರಿಗೆಲ್ಲ ಹೆಸರು ಹೇಳಿ ರೂಢಿ ಇಲ್ರಿ. ಯಾರ್ರೀ ನಿಮ್ಗ ಅಕ್ಕ ತಂಗಿಯರ್ ಇಲ್ಲೇನ?
ಎಲ್ಲರೂ ಅದಾರ ಮೇಡಮರ, ವೈಫ್ ಇಲ್ಲ ಆಗ್ಯಾಳ್ರಿ ಅದಕ್ಕಾಗಿ.
ಓ, ನಿಮ್ಗ್ ವೈಫ್ ಇಲ್ಲ ಅಂದ್ರ ಸಿಕ್ ಸಿಕ್ ಹುಡುಗಿಯರ್ ಹಿಂದ್ ಬೀಳ್ತೀರ ನೀವು?
ಮೇಡಮರ, ನಿಮ್ದು ನಂಬರ್ ಕೊಡ್ರಿ ನೋಡ್ರಿ. ನೀವು ಫೋನ್ ಹಚ್ರಿ, ಹಿಂದಿಗಡೆ ಮಾತಾಡ್ಲಾಕ್ ಬರ್ತೈತ್ರಿ.
ಏನು ನಂಬರ್ ಕೊಡ್ಲಿ?
ಹಾನ್ ರೀ
ಹಂಗೆಲ್ಲ ನಂಬರ್ ಕೊಡಂಗಿಲ್ರಿ ನಾನು.
ಮೇಡಮರ. ಮೇಡಮರ ನಿಂದ್ರಿ, ಹೆಂಗ್ಯಾಕ್ ಹೊಂಟ್ರಿ?
ಏನ್ರಿ ನಿಮ್ದ?
ಮೇಡಮರ ನಂಬರ್ ಕೊಡ್ರಿ. ನಾನು ಅಂತ ಇಂತ ಹುಡುಗ ಅಲ್ರಿ, ಯಾವ ಹುಡುಗಿನ ಇನ್ನಾದ್ರೂ ಕಣ್ಣೆತ್ ನೋಡಿಲ್ರಿ. ಒಂದ್ಸಲ ನಂಬರ್ ಕೊಟ್ ನೋಡ್ರಿ, ನಿಮ್ಗ ಗೊತ್ತಾಗ್ತೈತಿ ಅಂತ ಹುಡುಗ ಅದಾನ ಅನ್ನೋದ್ರಿ.
ಯಾಕ್ರಿ ನೀವ್ ತಲೀಸ್ ತಿನ್ನಾಕತ್ರಿ? ಮನ್ಯಾಗ ನೆಮ್ಮದಿ ಇಲ್ಲ ಅಂತ ಇಲ್ಲಿ ಬಂದ್ರು ನಿಮ್ಮಂತವ್ರ ಕಾಟ. ಒಟ್ ಹಿಂಗ ಆತ ನೋಡ್ರಿ. ನಾ ಈಗ ಹೇಳಾಕತ್ತೀನಿ, ನನ್ ಹಿಂದ್ ಬರಕ್ ಹೋಗ್ಬೇಡ್ರಿ. ನಾ ನಂಬರ್ ಗಿಂಬರ್ ಕೊಟ್ಟು ರೂಢಿ ಇಲ್ಲ ನನಗ್. ಸುಮ್ಮನೆ ತಲಿ ತಿನ್ಬೇಡ್ರಿ.
ಹುಡುಗಿಗೆ ಏನೋ ಸಮಸ್ಯೆ ಐತಿ, ಇದನ್ನ ಯೂಸ್ ತಗೊಂಡ ಈ ಹುಡುಗಿ ಫಾಲೋಅಪ್ ಮಾಡೋನು, ನೋಡ್ನು ಕೇಳೋನು ಆ ಹುಡುಗಿನ ಏನತ್ತಾಳ ಅನ್ನೋದು. ಏನ್ ಸಮಸ್ಯೆ ಐತ್ರಿ ಮೇಡಮರ ನಿಮ್ದ?
ಅದೆಲ್ಲ ನಿಮ್ಗೆ ಯಾಕ್ ಬೇಕ್ರಿ? ನನ್ ಮನ್ಯಾನ್ ಸಮಸ್ಯೆ ನನಗ್ ಬಿಟ್ಟಿದ್, ಅದ್ನೆಲ್ಲ ನಿಮ್ಗೆ ನಾ ಯಾಕ್ ಹೇಳ್ಬೇಕ?
ಮೇಡಮರ, ನಿಮ್ದ ಏನ್ ಸಮಸ್ಯೆ ಐತಿ ನನ್ ಮುಂದೆ ಹೇಳ್ರಿ, ಇಬ್ಬರು ಕೂಡಿ ಸಮಸ್ಯೆ ಬಗೆಹರ್ಸೋನು. ಯಾಕೆ ಇದನ್ ಮಾಡ್ಕೊಳಕತ್ತೀರಿ ನೀವ?
ನನ್ ಸಮಸ್ಯೆ ತಗೊಂಡ್ ನೀವೇನ್ ಮಾಡ್ತೀರಿ? ನೀವೇನ್ ನಮ್ಮ ಮನೆನವ್ರೇನು?
ಆಯ್ತಲ್ರಿ ಮೇಡಮರ, ಇಷ್ಟೆಲ್ಲಾ ಹೇಳಿದ್ರು ನಂಬಿಕೆ ಬರ್ಲಿಲ್ಲ ಅಂತಂದ್ರ ನಿಮ್ಗೆ ಹೇಳ್ಯಾರ ಏನ್ ಉಪಯೋಗ ಐತಿ? ನಡಿತೇನ್ರಿ ಮೇಡಮರ. ಆಯ್ತು.
ಎಕ್ಸ್ಕ್ಯೂಸ್ ಮೀ ರೀ. ಅಯ್ಯೋ ಛೇ, ಯಾರೋ ಏನೋ ಗೊತ್ತಿಲ್ಲ, ಆದ್ರೂ ನನ್ ಬಗ್ಗೆ ಇಷ್ಟು ಕೇರ್ ಮಾಡತ್ತಾರಂದ್ರ ಬಾಳ್ ಒಳ್ಳೆಯವ್ರ ಇರ್ಬೇಕು ಇವ್ರು. ಎಕ್ಸ್ಕ್ಯೂಸ್ ಮೀ ರೀ.
ಯಾಕ್ರಿ ಮೇಡಮರ?
ಸಾರಿ ರೀ, ನಿಮ್ಮನ್ ನೋಡ್ರೆ ತುಂಬಾ ಒಳ್ಳೆಯವ್ರಗತೆ ಕಾಣ್ತೀರಿ. ನನ್ನಿಂದ ನಿಮ್ಮ ಮನ್ಸಿಗೆ ಏನಾರ ನೋವಾದ್ರ ಸಾರಿ ರೀ. ತಗೋರಿ ನನ್ ನಂಬರ್
ತೋರಿ ಮೇಡಮರ.
ಕೊಡ್ರಿ, ಕಾಲ್ ಮಾಡ್ರಿ.
ಆಯ್ತ್ರಿ ಮೇಡಮ್, ಕಾಲ್ ಮಾಡಿ ಇಂತೂ ಕಾರ್ಡ್ ಬೆಡ್ ನಂಬರ್ ಇಸ್ಕೊಂದಿವ.
ಬರ್.
ಗೊತ್ತಲ್ಲ ನಾವ್ನ ಎಂತಾರದಿವ ಅನ್ನೋದು. ಊರಾಗ ಪಂಟ್ರಿಗೆ ಆಟ ಹಚ್ತಾರಂದ್ರ ನಾಡ್ ಪಂಟ್ರ ನಾವು. ಹಕ್ಕಿ ಅಂತರು ಬಲಿಗ್ ಬಿತ್ತು, ಏನ ಬೇಸ್ಕೊಂಡ ತಿನ್ನೋದು ಒಂದೇ ಏನ್ ಒಟ್ಟು ಬಾಕಿ. ಮಜಾ ಮಾಡ್ಲಾಕ ಒಯ್ದು ಒಂದ್ ದೋಸ್ತ್ ಕರ್ಕೊಂಡ್.
ತಂಗಿ ಈಗ ಬಂದೇವ ತಂಗಿ? ನನ್ನ ತಂಗಿ ಪುಷ್ಪ ಮಾತಾಡಿದ್ರು ಕೇಳಾರ್ದಂಗ ಹೋದ್ಲಲ್ಲ, ಮೊಬೈಲ್ ಕಿಚಾಕತ್ತಿದ್ಲು. ಅದೇನು ಮಾಡಾಕತ್ತಿರ್ಬೇಕು ಮೊಬೈಲ್ನ್ಯಾಗ? ಸಾಲಿದ ಏನಾರ ಮಾಡಾಕತ್ತಿರ್ಬೇಕು ಬಿಡು.
ನೀ ಏನ್ ಮಾಡಾಕತ್ತಿ? ಹೌದಾ, ನಾನು ನಿನ್ ಬಾಳ್ ಮಿಸ್ ಮಾಡ್ಕೊಳಕತ್ತೀನಿ. ಹ್ಮ್ ಹ್ಮ್ ಊಟ ಏನ್ ತಿಂದಿ? ಹೌದಾನ, ನಾ ಇನ್ನೂ ತಿಂದಿಲ್ಲ, ನೀನ ತಿನ್ನಿಸ್ತಿ ಅಂತ ಕಾಯಕತ್ತೀನಿ.
ಪುಷ್ಪಾ, ಪುಷ್ಪಾ, ಏನ್ ಮಾಡಾತಿ?
ವೈನಿ, ನನ್ ಗೆಳತಿ ಜೊತೆ ಮಾತಾಡತ್ತೀನ್ರಿ, ಕೊಡ್ರಿ ಫೋನ್ ನಂದು.
ಗೆಳತಿ ಜೊತೆ ಯಾವ ಮಾತ್ ಮಾತಾಡ್ತಿ ಅನ್ನೋದು ನನಗೂ ಅರ್ಥ ಆಗ್ತೈತಿ. ತಾ ಇಲ್ಲಿ.
ಇಲ್ಲ ರೀ ವೈನಿ, ನನ್ ಗೆಳತಿ ಫೋನ್ ಮಾಡಿದ್ಲು, ಒಂದ್ ಸ್ವಲ್ಪ ಓದೋದ್ರ ಬಗ್ಗೆ ಡಿಸ್ಕಸ್ ಮಾಡಾಕತ್ತಿದ್ವಿ. ನೀವೇನು ನನ್ ಬಗ್ಗೆ ಇಷ್ಟು ಡೌಟ್ ಪಡಾಕತ್ತೀರಿ?
ಗೆಳತಿ ಫೋನಾ? ತಾ ನೋಡ್ತೀನಿ, ಲಾಕ್ ಹೇಳ.
ವೈನಿ ಬ್ಯಾಡ್ರಿ, ಸರಿ ಇರಂಗಿಲ್ಲ ನೋಡ್ರಿ. ನನ್ ಫೋನ್ ನೀವ್ ಯಾಕೆ ಹಿಡಿತೀರಿ? ಕೊಡ್ರಿ.
ಪುಷ್ಪ, ಒಳ್ಳೆ ಮಾತಾಡ್ ಹೇಳಾತೀನಿ, ಇದ್ರದ್ದು ಲಾಕ್ ಹೇಳ. ನೀ ಯಾರ್ ಜೊತೆ ಮಾತಾಡತಿ ಅನ್ನೋದು ನನಗ್ ಗೊತ್ತಾಗ್ಬೇಕ.
ನೋಡ್ರಿ ವೈನಿ, ನಾನು ಬೆಳೆದ್ ದೊಡ್ಡಕ್ಕಾಗೀನಿ, ನಂದು ಸ್ವಲ್ಪ ಪರ್ಸನಲ್ ಅನ್ನೋದಿರುತ್ತ, ಅದಕ್ ನೀವ್ ತಲೆ ಹಾಕ್ಬ್ಯಾಡ್ರಿ.
ಏನು ಪರ್ಸನಲ್? ಪರ್ಸನಲ್ ಅನ್ನೋದು ಯಾವಾಗ ಬರ್ತದ ಗೊತ್ತನ? ನೀ ಮದುವೆ ಆಗಿ ನಿನಗ ಗಂಡ ತೋಗ್ ಬರ್ತಾನಲ್ಲ, ಅವಾಗ ಅವ ನಿನ್ ಮಾಲಕ್ ಆಕ್ಕನ, ಅವಾಗ ಅದು ನಿನ್ ಪರ್ಸನಲ್. ಈಗ ಏನಿದ್ರುನು ನಾನ ನಿನ್ ಮಾಲಕ್ತಿ. ನಿಮ್ಮಣ್ಣ ಆ ಜವಾಬ್ದಾರಿ ನನ್ ಕೊಟ್ಟಾನ, ನಾ ಹೇಳ್ದಂಗ್ ಕೇಳ್ಬೇಕ. ಇದ್ರದು ಲಾಕ್ ನನಗ್ ಗೊತ್ತಾಗ್ಬೇಕ.
ಏನ್ರಿ ವೈನಿ ಬರೇ ಇದಾತ್, ಕೊಡ್ರಿ ನನ್ ಫೋನ್. ಅಣ್ಣ ನೋಡಣ್ಣ, ವೈನಿ ಏನೇನೋ ಮಾತಾಡತ್ತಾರ ನನ್ ಬಗ್ಗೆ.
ಯಾಕ ಏನಾತು
ರೀ? ಏನಿಲ್ಲ, ಸ್ವಲ್ಪ ಆಕಿನ್ ಫೋನ್ದಾಗ ಕೆಲ್ಸ ಇತ್ತು, ಅದಕ್ಕ ಲಾಕ್ ಓಪನ್ ಮಾಡ್ಕೊಡು ಅಂದ್ರ ಕೇಳವಲ್ದ ಹುಡುಗಿ.
ಅಣ್ಣ ವೈನಿ ಬರೇ ಸುಳ್ಳು ಹೇಳಾಕತ್ತಾಳ, ಬರೇ ಇದಾತು, ಕುಂತ್ರು ಡೌಟು ನಿಂತ್ರು ಡೌಟು, ಬರೇ ನಾ ಹಾಕೊಂಡಿದ್ ಡ್ರೆಸ್ ಹಿಂಗ್ ಯಾಕೆ ಹಾಕೊಂಡೆ ಹಂಗ ಯಾಕ, ಬರೇ ಇದೇ ಡೌಟ್. ಇವಾಗ ನೋಡು ಫೋನ್ ಚೆಕ್ ಮಾಡಿದ್ರೆ ಅದ ಇದಂತ ಬರೇ ಇದಾತು, ಬರೇ ಸುಳ್ಳು ಹೇಳೋದಾಯ್ತು ವೈನಿದು. ಅಣ್ಣ ನೀನಾದ್ರು ವಿಚಾರ್ಸಣ್ಣ.
ರಾಜಿ? ಯಾಕ ಯಾಕ ನನ್ನ ತಂಗಿ ಮೇಲೆ ನೀ ಇಷ್ಟು ಸಂಶಯ ಪಡಾಕತ್ತಿದಿ? ಅಂಥದ್ದೇನ್ ಮಾಡ್ಯಾಳಾಕಿ? ಚಂದಂಗ ಸಾಲಿಗೆ ಹೋಗಾಕು ಬಿಡವಲ್ಲಿ, ಕಲಿಯಾಕತ್ತೈತಿ ಹುಡುಗಿದು. ಸುಮ್ಮನೆ ಆಕೆ ತಲೆ ತಿಂದು ಆಕೆ ಮೂಡ್ ಹಾಳು ಮಾಡ್ಬೇಡ.
ರೀ, ನಾ ಯಾಕ ಅಕ್ಕಿನ್ ಮ್ಯಾಲ್ ಸಂಶಯ ಮಾಡ್ರಿ? ಆಕಿ ಅದನ್ನ ಸಂಶಯ ಆತ ತಪ್ಪ ತಿಳ್ಕೊಳತಾಳ. ಕಾಲೇಜ್ಗೆ ಹೋಗೋ ಹುಡುಗಿ, ವಯಸ್ಸಿನ ಹುಡುಗಿ, ಸ್ವಲ್ಪ ನಾವು ಲಕ್ಷ್ಯ ಇಡ್ಬೇಕಲ್ಲ ಆಕಿನ್ ಮ್ಯಾಲ.
ಏಯ್ ರಾಜೇಶ್ವರಿ, ನಿನಗ್ ಏನ್ ಹೇಳಿನಿ? ಆ ಯಾಕ ಅಳ್ದೇವ್ರ ಬೇಯಾಕತ್ತಾರ ನೀನ? ಏನಾಗೈತ್ರಿ? ಯಾಕ್ ಬಾಯ್ ಮಾಡಾಕತ್ತೀರಿ?
ಅಲ್ಲ ನೀವ ಹೇಳ್ರಿ ಅತ್ಯಾರ, ಮನ್ಯಾಗ ನೋಡ್ತಿರಿಲ್ಲ ನನ್ ತಂಗಿ ಮೇಲೆ ನಾ ಎಷ್ಟು ಜೀವದಿನ ಗೊತ್ತೈತಿಲ್ಲ ನಿಮ್ಗ?
ಗೊತ್ತೈತಿ ಬಿಡ್ರಿ.
ಸುಮ್ ಸುಮ್ಮನೆ ಆಕಿ ಮೇಲೆ ಸಂಶಯ ಪಟ್ಟು ಆ ಹುಡುಗಿ ತಲೆ ಕೆಡಿಸಿದ್ರ ಮೊದಲ ಊಟ ಇಲ್ಲಾರ್ದ ಸ್ವರ್ಗ ಕತ್ತಾಳಂತ ನಾ ಚಿಂತೆ ಮಾಡಕತ್ತೀನಿ. ಏನಾರು ಮಾತಾಡಕತ್ತಾಳ ಆಕಿ, ಆಕಿ ಮೇಲೆ ಸಂಶಯ ಮಾಡ್ತಾಳಂತ. ಸಂಶಯ ಮಾಡಿದ್ರೆ ಚಲೋ ನೀವ ಹೇಳ್ರಿ.
ನೋಡ್ರಿ ಅದೇವ್ರ, ನೀವು ಇಷ್ಟ ಯಾಕೆ ಸಿಟ್ಟಾಗಿರಿ? ನನ್ನ ಮಗಳು ಆಕಿ ಬದ್ದಲ ಬಾಳ್ ಕೇರ್ ತಗೋತಾಳ್ರಿ, ಮಗಳಕ್ಕಿಂತ ಹೆಚ್ಚ ಜೋಪಾನ್ ಮಾಡಾಕತ್ತಾಳ. ಅದು ನಿಮಗ್ ತಿಳಿವಲ್ತ. ಈ ಹುಡುಗಿಗೆ ಎಷ್ಟ್ ಹೇಳಿದ್ನಿ, ಹೇಳಿದ್ರುನು ತಿಳಿಯಂಗಿಲ್ಲ. ಅವ್ರ ಸೂಸಾಬರಿ ಮಾಡ್ಬೇಡ ನೀರ್ ಅಂದ್ರ ಈಗ ನೋಡ ನಿನಗ ಬಂದಾರ.
ಅಣ್ಣ ನೋಡು, ಈ ಮನ್ಯಾಗ ನಂಗ ಬಾಳ ಕಿಟಿ ಕಿಟಿ ಆಗಾಕತೈತಿ, ಹಿಂಗಾದ್ರ ನಂಗ ಇಲ್ಲಿ ಇರಕ್ಕೆ ಇಷ್ಟ ಆಗಂಗಿಲ್ಲ, ನಾ ಹಾಸ್ಟೆಲ್ಗೆ ಹೋಗ್ಬಿಡ್ತೀನಿ, ನೀವೇ ಇಲ್ಲೇ ಚಂದಂಗಿರಿ.
ಪುಷ್ಪ, ನಾ ನಿನಗ ಎರಡ್ ಮಾತ್ ಮಾತಾಡಿರ್ಬೋದ, ಅದಕ್ಕ ಇಷ್ಟ್ ಸೀರಿಯಸ್ ತಗೊಂಡಿ? ಹೀಗೇನು ನಾ ನಿನಗೇನು ಕೇಳ್ಬಾರ್ದಲ್ಲ? ಆಯ್ತು ಬಿಡವ್ವ, ಏನು ಕೇಳಂಗಿಲ್ಲ, ಆರಾಮ ಇಲ್ಲೇ ಇರು. ಇದು ನಿನ್ ಮನೆ ಐತಿ, ನೀ ಹೋಗಿ ಏನ್ ಮಾಡ್ತಿ?
ರಾಜೇಶ್ವರಿ ನೋಡು, ಆಕಿ ಅಲ್ಲೇ ಇದ್ದ ಕಾಮಗ ಕಲಿತನ ತಾಳ. ಏನ ಹೋಗ್ಲಿ ಬಿಡ ಹಾಸ್ಟೆಲ್ಕ, ನೀ ಯಾಕ್ ತಲೆ ಕರ್ಸ್ಕೋತ್ರಿ? ಅದೇವ್ರ ಹೋಗ್ಲಿಕ್ ಹಾಸ್ಟೆಲ್ ಕಳ್ಸ್ರಿ.
ಅತ್ತಿಯವ್ರ, ನನ್ನ ತಂಗಿ ಈ ಮನಿ ಮಗಳದಾಳ, ಅದು ನನ್ನ ಮನಿ ಸೌಭಾಗ್ಯ. ನೀವು ಈ ಮನೆಗೆ ಅತಿಥಿಯಾಗಿ ಬಂದವರು, ಹಳ್ಯಾನ ಮನ್ಯಾಗ ಬಹಳ ಜನ ಇರಬಾರ್ದು ಅಂತ ಗಾದಿ ಮಾತು ಹೇಳ್ತೈತಿ. ಹಂಗ ಬಂದಿರಿ, ಉಪಚಾರ ಹೊಂದಿ ಚಂದಂಗ ಹೋಗ್ರಿ. ನನ್ನ ತಂಗಿಗೆ ಹಾಸ್ಟೆಲ್ ಬಿಡಕ ನೀವ್ಯಾರ್ರಿ?
ಅಯ್ಯೋ ದೇವ್ರ, ನೋಡ್ದೇನ ಅಳಿದೇವ್ರ ನನಗ ಹೆಂಗ್ ಮಾತಾಡಕತ್ತಾರ. ಒಳ್ಳೇದ್ ಹೇಳಿದ್ರ ಅದೇನ ಅಂತಾರಲ್ಲ, ನಮಗ ಮಾತಾಡ್ತಾರ ಅವ್ರು. ಅದಕ್ಕ ಬಡ್ಕೊಂಡ್ ನಿನಗ ಎಷ್ಟ್ ಬಡ್ಕೊಂಡ್ರು ನಿನಗ ತಿಳಿವಲ್ತ. ನನಗ ಮನಿ ಬಿಟ್ಟು ಹೋಗಂತ ನಾನೇ ಹೋಗ್ತೀನಿ ಸರಿ ಬಿಡು, ನಾನು ಹಿಡಿಬೇಡ ಈಗ.
ಏ ಯವ್ವ, ನಿನ್ಗೂ ತಿಳಿಯಂಗಿಲ್ಲ. ಮತ್ತ ಅವ್ರ ಮುಂದ ತಂಗಿ ಬಗ್ಗೆ ಹಾಸ್ಟೆಲ್ ಕಳಸಂದ್ರ ಸಿಟ್ಟು ಬರುದ ಅವ್ರಿಗೆ. ಅವ್ರ ಹೇಳಿದ್ರಾಗ ಏನು ತಪ್ಪಿಲ್ಲ ನೋಡು. ನಿನಗ್ ಮೊನ್ನೆನೆ ಹೇಳಿನಿ, ನಮ್ ವಿಷಯದಾಗ ನೀ ತಲಿ ಹಾಕ್ಬೇಡತ್ತ, ನಿಂದ ಎಷ್ಟದ ಅಷ್ಟ್ ನೋಡ್ಕೊನಿ.
ನನ್ ಮಗಳು ಬಾಳೆ ಹಾಳಾದ್ರ ನಾ ಸುಮ್ಮ ಇರ್ತೀನಿ, ಅದೆಲ್ಲ ತಡ್ಕೊಳಕ್ ಆಗಂಗಿಲ್ಲ ನನಗ. ಹಾ ಹೇಳಕಿನ
ಹಾಳಾಗಾಕ ನನ್ನೇನ್ ಹೊರಗ್ ಹಾಕಾತಾರನ್ನವ್ರ, ಸುಮ್ ನಿಂದ್ರ ನೀನ.
ಇಷ್ಟೆಲ್ಲಾ ಮಾಡಿದ್ಕ ಅವ್ರು ನನಗ್ ಮಾತಾಡಂಗಾತು, ಆಕಿ ಹಂಗ ಮಾಡ್ದಂಗಾತ. ನಿನಗ ಹೇಳಿನಿ ಅವ್ರದ್ದು ತಂಟೆಗ್ ಹೋಗ್ಬೇಡ ಅಂತ ಹೇಳಿ ಸುಮ್ಮನಿರಕ್ ಏನಾಕೈತಿ?
ಅತ್ತಿಯವರ ಬಾಳ ಚಲೋ ಹೇಳಾಕತ್ತೀರಿ, ಕೂಸುನು ತೂಗ್ತೀರಿ, ನೀವ ಚೂಟಿನೂ ಚೂಡ್ತೀರಿ, ಬಾಳ ಚಲೋ ಆತು. ಏನ ಹೇಳ್ತಾರಲ್ಲ, ನೂಲಿನಂತ ಸೀರೆ ಅಂತ, ತಾಯಿ ಅಂತ ಮಗಳಂತ. ರಾಜೇ ನೋಡೋ, ನಿಮ್ಮವ್ವ ಈ ಮನ್ಯಾಗ ಇರಾಕ ನಾ ಬ್ಯಾಡ ಅನ್ನಂಗಿಲ್ಲ, ಬೆಕ್ಕದಂಗಿರ್ಲಿ. ಆದ್ರ ನನ್ನ ತಂಗಿ ವಿಷಯಕ್ಕೆ ಏನ್ರ ಬಂದ್ರ ನನ್ನಷ್ಟು ಕೆಟ್ಟವ ಮತ್ತೊಬ್ಬನಿರೋದಿಲ್ಲ. ಹೇಳಿ ನಿಮ್ಮವ್ಗ.
ಅವ್ವ ಏ ಪಡ್ಕೊಂಡಿ ಈಗ ಏನಂತ ಗೊತ್ತೈತೆ ನಾಳೆ ಅಂದ್ರ? ಆ ನೂಲಿನಂತ ಸೀರೆ ಅಂತ, ತಾಯಿ ಅಂತ, ಮಗಳಂತ. ನೀ ಏನ ಎಷ್ಟ್ ಹೇಳಿ ನಿನಗ, ಎಷ್ಟ್ ಹೇಳಿ ಬಡ್ಕೊಲ್ಲಿ ನಾ ಹನಿ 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 ಬಡ್ಕೋತೀನಿ ನಾ. ಏನ ನೋಡು, ಅವ್ರ ಏನಾಕ ಅಣ್ಣ ತಂಗಿ ಮಾಡೋರ್ಯಾಕ ನಿನ್ ದೇವಸತಿ ನಾಲ್ಕು ರೊಟ್ಟಿ ಮಾಡೋದು ಸುಮ್ ಇರುದು. ಅವ್ರ ಏನ್ ಹೇಳ್ತಾರ ಅಟ್ ಕೇಳ್ಕೊಂಡಿರ. ಅವ್ರ ಎಲ್ ಯಾಕೆ ಹೋಗೋರಕ, ಹಾಸ್ಟೆಲ್ ಯಾಕೆ ಹೋಗೋರಕ, ಬೆಂಗಳೂರ್ಗೆ ಯಾಕೆ ಹೋಗೋರಕ, ಅದ್ರ ವಿಷಯ ನಿನಗೆ ಯಾಕೆ ಬೇಕಾಗೈತಿ? ಆ
ನಿನ್ನಿಂದ ನನ್ ಹೆಸರು ಖರಾಬ್ ಆಗತೈತಿ, ನನ್ ಗಂಡ ನನಗ್ ಭಯ ಆತನ. ನೀ ಸ್ವಲ್ಪ ಬಾಯಿ ಮುಚ್ಕೊಂಡ್ ಸುಮ್ಮಿರ, ನಾ ಮಾತಾಡ್ತೀನಿ, ನಡಿ ನೀ ಒಳಗ.
ಮಾರಾಣಿ ನೀ ಮಾಡಿದಕ್ ಬಂದೈತೆ ಯವ್ವ ಇದು, ನಾ ಮಾಡಿದಕ್ ಅಲ್ಲ ಅದ. ಮುಚ್ಕೊಂಡ್ ಒಳಗ್ ಹೋಗಂತ
ಆಯ್ತಾ, ನಡಿ ನೀ ಒಳಗ.
ಏನೇನ್ ಮಾಡ್ಕೊಂಡ ಶೆಟ್ಟಿ ಶೆಟ್ರಿ ಹೋಗ್ಕನ.
ರೀ, ನಮ್ಮವ್ವ ಮಾತಾಡಿದ್ದು ತಪ್ಪ ತಿಳ್ಕೊಬೇಡ್ರಿ. ಪುಷ್ಪಾಗ ನಾ ಏನು ಬ್ಯಾರೆ ಅಲ್ಲ, ಆಕಿಗಿ ಒಂದೆರಡ್ ಮಾತ್ ಅಂದಿರ್ಬೋದು. ಆಯ್ತು, ಇನ್ಮ್ಯಾಲ ಆಕಿಗೆ ಏನೂ ಅನ್ನಂಗಿಲ್ಲ, ಆಕಿ ಆರಾಮ ಇಲ್ಲೇ ಇರ್ಲಿ, ನೀವು ಅದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ.
ಕರೆಕ್ಟ್. ಇದು ನನ್ನ ಹೆಂಡತಿ ಅಂದ್ರ ನೀ ಹಿಂಗಿರೋದನ್ನ ಕಲಿ. ಆದ್ರ ಅದ್ಯಾಕೋ ಅತ್ತಿಯವರು ಬಹಳ ನಮ್ಮ ಮನೆ ವಿಷಯದಾಗ ಕಾಳಜಿ ಹಾಕಾಕತ್ತಾರ. ಅಷ್ಟು ಕಾಳಜಿ ಹಾಕೋದ್ ಚಲೋ ಅಲ್ಲ ಅಂತ ಹೇಳು. ಯಾಕಂದ್ರೆ ಹಳೆಯನ ಮನಸ್ಸು ಹೆಂಗಿರ್ತೈತಿ ಹೇಳಕ್ ಬರುದಿಲ್ಲ. ನಿನಗ್ ಗೊತ್ತೈತಿ, ನಾ ಎಲ್ಲಾ ತಡ್ಕೋತೀನಿ. ನನ್ನ ತಂಗಿ ಮನಸ್ಸಿಗೆ ನೋವಾತು, ನನಗ್ ತಡ್ಕೊಳಕ್ ಆಗೋದಿಲ್ಲ. ಮತ್ತ ಆ ಹಿರಿಯರಿಗೆ ನನ್ನ ಬಾಯಿಂದ ಕೆಟ್ಟ ಶಬ್ದ ಆಡ್ಸುವಂತ ಪ್ರಸಂಗ ತರಬೇಡ. ತಿಳ್ದಾಕದಿ ವಿಚಾರ ಮಾಡಿ ನೋಡು.
ನಾ ಎಲ್ಲಾ ಆಕಿಗೆ ತಿಳಿಸಿ ಹೇಳ್ತೀನ್ರಿ. ಏನಿಲ್ಲ, ಆಕಿನೂ ಚಲೋನೆ ಅದಾಳ, ಆದ್ರ ಬಾಯಿ ಸ್ವಲ್ಪ ಹರಕೈತಿ ಅಷ್ಟ, ತಲೆ ಕೆಡ್ಸ್ಕೊಬೇಡ್ರಿ ನೀವು. ಪುಷ್ಪ, ಇನ್ಮ್ಯಾಲ ನಾ ನಿನ್ಗೇನು ಅನ್ನಂಗಿಲ್ವಾ, ನಿನ್ಗ್ ಹೆಂಗ್ ಮನ್ಸಿಗೆ ಬರ್ತೈತಿ ಹಂಗಿರ. ಹಾ, ನಡಿ ಒಳಗ್.
ಆತ್ರಿ ವೈನಿ.
ರೀ, ನಾ ನಿಮ್ ತಂಗಿ ವಿಷಯ ಒಳಗ ತಲೆ ಹಾಕಿ ನಿಮ್ ಮನ್ಸಿಗೆ ಏನ್ರ ನೋವು ಮಾಡಿದ್ರ ನನ್ ಕ್ಷಮಿಸ್ಬಿಡ್ರಿ.
ಇರ್ಲಿ ಬಿಡ ನಿನ್ನ. ನೋಡು, ನೀ ನನ್ನ ತಂಗಿಗೆ ನಿನ್ನ ಹೊಟ್ಟೆನ ಮಗಳಿನ್ಕಿಂತ ಹೆಚ್ಚು ನೋಡ್ಕೊಳಕತ್ತಿ ಅಂತ ನನಗ್ ಗೊತ್ತೈತಿ. ಆದ್ರೂ ನನಗೆ ಯಾಕೆ ಸಿಟ್ಟು ಬರ್ತೈತಿ ಅಂದ್ರ, ನನ್ನ ತಂಗಿ ಕಾಲಿಗೆ ಒಂದು ಮುಳ್ಳು ನಡ್ತು ಅಂದ್ರ ನನ್ನ ಕಣ್ಣಾಗ ರಕ್ತ ಬರ್ತೈತಿ, ಅದು ನಿನಗೂ ಗೊತ್ತೈತಿ. ಅದಕ್ಕ ನೋಡು, ನೀ ನನ್ನ ಮನಿ ಮಹಾಲಕ್ಷ್ಮಿ, ನನ್ನ ತಂಗಿಗೆ ನೀ ತಾಯಿಯಾಗೇ ಇರ್ಬೇಕು. ಯಾಕಂದ್ರ ಅದು ನನ್ನ ಮುದ್ದು ಜೀವ. ನನ್ನನ್ನು ಅರ್ಥ ಮಾಡ್ಕೊಂಡಿ ಅನ್ಕೊಂಡಿನಿ. ಎಷ್ಟಾಗ್ಲಿ ನಿಮ್ಮವ್ವ ಹಿರೇ ಮನುಷ್ಯಾಳು, ಯಾರು ಮಾತಾಡಾಳ ಅಂದ್ರ ನಾನೇನ್ ಸಿಟ್ಟಿಗೆ ಬರೋದಿಲ್ಲ. ಆದ್ರೆ ನನ್ನ ತಂಗಿ ವಿಷಯಕ್ಕೆ ಬಂದ್ರ ನನ್ನ ಸಿಟ್ಟು ನಿಂದ್ರುದಿಲ್ಲ.
ರೀ, ನನಗ ನೀವ್ ಬೇಕಾಗಿರಿ, ನಿಮಗ ನಿಮ್ ತಂಗಿ ಬೇಕಾಗ್ಯಾಳ. ಇದೆಲ್ಲ ನನಗ್ ಗೊತ್ತೈತಿ. ಅದಕ್ಕೆ ಆಕಿ ಎಲ್ಲಿ ಎಡವಬಾರ್ದಂತ ಹೇಳಿ ಆಕಿನ ಅಷ್ಟು ಕಾಳಜಿಲೆ ನೋಡ್ಕೊಳತ್ತಿರೋದು. ಆಯ್ತು, ಇನ್ಮ್ಯಾಲ ಸ್ವಲ್ಪ ಕೇರ್ಫುಲ್ ಆಗಿರ್ತೀನಿ. ಬರ್ರಿ ಒಳಗ್ ಹೋಗೋಣ.
ಅಷ್ಟಾದ್ರ ಸಾಕು ಮಾರಾಳ. ಬಾ.
ಪುಷ್ಪಾ.